ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ಚಾಲನೆ ನೀಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಿ.ಉಮಾ. chintamani ತಾಲೂಕಿನ ಕೈವಾರ ಹೋಬಳಿಯ ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗುಟ್ಟಹಳ್ಳಿ ಗ್ರಾಮದಲ್ಲಿ 15ನೇ ಹಣಕಾಸು ಯೋಜನೆಯ ಅಡಿಯಲ್ಲಿ ಸರಿಸುಮಾರು 2.80 ಲಕ್ಷ ಅನುದಾನದಲ್ಲಿ ನಿರ್ಮಾಣವಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಿ ಉಮಾರಾಜಣ್ಣರವರು ಉದ್ಘಾಟಿಸಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಿಎಸ್ ಮಂಜುನಾಥ್ ಹಾಗೂ ಮುಖಂಡರಾದ ಜೆಸಿಬಿ ಶಿವು, ಹಳ್ಳಿಯ ಜನರಿಗೆ ಶುದ್ಧ ಕುಡಿಯುವ ನೀರು ನೀಡಲು ಬಹುದಿನಗಳ ಕನಸಾಗಿತ್ತು, ಅದಕ್ಕೆ ಇಂದು ಚಾಲನೆ ಸಿಕ್ಕಿದೆ. 5 ರೂಪಾಯಿಗೆ ಒಂದು ಕ್ಯಾನ್ ಕುಡಿಯುವ ನೀರು ಲಭ್ಯವಾಗುತ್ತದೆ ಎಂದು ಹೇಳಿದವರು, ನೀರಿನ ಘಟಕದ ಪಕ್ಕದಲ್ಲೇ ತಿಪ್ಪೆಗುಂಡಿ ಹಾಕಿ ಸ್ವಚ್ಛತೆ ಹಾಳು ಮಾಡುತ್ತಿರುವ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದರೂ ತಿಪ್ಪೆಗುಂಡಿ ತೆರವುಗೊಳಿಸುವಲ್ಲಿ ಅಧಿಕಾರಿಗಳು ಸಂಪೂರ್ಣ ವಿಫಲವಾಗಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಂಬರೀಶ್, ಲಕ್ಷ್ಮೀನಾರಾಯಣಪ್ಪ, ಕೋಟೆ ಮುನಿಯಪ್ಪ, ಚಿಕ್ಕಗುಟ್ಟಹಳ್ಳಿ ಕೃಷ್ಣಪ್ಪ, ದೇವರಾಜ್, ಮುನಿರಾಜು, ಹನುಮಂತ, ಸೊಣ್ಣಪ್ಪ, ನಾರಾಯಣಸ್ವಾಮಿ, ಮಂಜುನಾಥ್, ಅಕ್ಕಯಮ್ಮ, ಉಷಾ, ಭಾಗ್ಯಮ್ಮ, ಮೋಹನಬಾಬು, ಚಿಕ್ಕಮುನಿಸ್ವಾಮಿ ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದ್ದರು.
ಹಿಡ್ಕೊಳ್ಳ ಕೈಯಲ್ಲೇ.
ಮಸ್ತೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ವಿ. ತುಂಬ ದಿನಗಳಿಂದ ನಮ್ದು ಇದು ಬೇಡಿಕೆ ಆಗಿತ್ತು, ಇದೊಂದು ಕನಸೇ ಆಗಿ ಉಳಿದಿತ್ತು. ಇದನ್ನು ಇವತ್ತು ನಾವು ಸಮರ್ಪಕವಾಗಿ ತಂದಿದ್ವಿ. ಅದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಆದರೂ ಇಲ್ಲಿ ಏನಾಗಿದೆ, ಕೆಲವು ಅಕ್ಕಪಕ್ಕ ಸ್ವಲ್ಪ ತೊಂದರೆ ಕೊಡ್ತಾ ಇದ್ದಾರೆ. ಅದನ್ನು ಅಧಿಕಾರಿಗಳಿಗೆ, ಜಿಲ್ಲಾಡಳಿತ, ತಾಲೂಕು ಆಡಳಿತಕ್ಕೆ ಎಲ್ಲಕ್ಕೂ ಇದು ಕೊಟ್ವಿ, ಅರ್ಜಿಗಳು ಕೊಟ್ಟರು ಕೂಡ ಏನೂ ಪ್ರಯೋಜನ ಆಗಲಿಲ್ಲ. ಇನ್ನು ಮುಂದೆ ಈ ಥರ ಏನು ಮಾಡಬೇಕು ಅನ್ನೋದು ಅವ್ರ ತಾಲೂಕು ಅಧಿಕಾರಿಗಳಿಗೆ ಬಿಟ್ಟಿದ್ದು.
ಇದ್ರ ಬಗ್ಗೆ ನಮ್ಮ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಉನ್ನತ ಶಿಕ್ಷಣ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಿ ನಮ್ಮ ಪಕ್ಕದಲ್ಲಿ ಇದೆ, ಶುದ್ಧ ನೀರು ಘಟಕ ಪಕ್ಕದಲ್ಲಿ ತಿಪ್ಪೆಯನ್ನು ಹಾಕಿದ್ದಾರೆ, ಅದನ್ನು ತೆರವು ಮಾಡಿಸ್ಕೊಡ್ಬೇಕಂತೇಳಿ ನಮ್ಮ ಮಾನ್ಯ ಸಚಿವರಿಗೆ ಮನವಿ ಮಾಡ್ತಾ ಇದ್ದೀವಿ.
ಏನಾದ್ರೂ.
ಬಟನ್ ಪ್ರೆಸ್ ಮಾಡ್ಬೇಕು ನೋಡಿ, ಆನಲ್ಲಿದೆ, ಆನಲ್ಲಿಲ್ಲ.
ಆಗೈತೆ ಅದು. ಈ ಕೈನ ಹಾಕು, ಬೇರೆ ಕೈನ ಹಾಕೋಣ.
ಬೇರೆ ಹಾಕೋಣ ಏನಿದೆ?
ದಪ್ಪ ಕೈನ ಹಾಕೋ ಮಾಮೂಲಿ. ಇಲ್ಲ ಇಲ್ಲ, ಅದು ಇಲ್ಲ, ಆನ್ ಆಗೈತೆ. ಮಾಮೂಲಿ ದಪ್ಪ ಕೈನ ಹಾಕೋಣ.
ಇಲ್ಲ, ಆನ್ ಆಗಿಲ್ಲ ನೋಡಲ್ಲಿ.
ಓ, ಆನ್ ಆಗೈತೆ.
ಜೀರೋ ಗೊತ್ತಾಯ್ತು ನೋಡಿ, ಕರೆಂಟ್ ಅದೇಪ್ಪ. ಅವೇನು ಮುಟ್ಟಷ್ಟಲ್ಲ ಶಿವ.
ಕಾಯಿನ ಹಾಕಿದ್ರೆ ಸಾಕು. ಆ ಕಾಯಿನ ಸರಿ ಇಲ್ಲ ನೋಡಿ.
ಇಲ್ಲ ಇಲ್ಲ, ಏನು ಆಫ್ ಮಾಡಿಲ್ಲ ಹೇಳಕ.
ಒಳ್ಳೆ ಸಿಸ್ಟಮ್, ಒಳ್ಳೆ ಚೆನ್ನಾಗಿದೆ ಅಪ್ಪ. ಬೊಮ್ಮೆ ಕಾಲಾಗ ಅಂತದೇ ಹಾಕ್ಬೇಕು.
ಇದೆಲ್ಲ ಯಾವ್ದನ ತಗೊಂಡು
ಕಾಯಿನ್ ಯಾವ್ದಾನ ಹಾಕ್ಬೋದು, ಇದು ಒಳ್ಳೇದು.
ಆದಷ್ಟು ಬೇಗ ಸಚಿವರು ಗಮನ ಹರಿಸಿ ತಿಪ್ಪೆ ತೆರವು ಮಾಡ್ಬೇಕಂತ ಹಾಕೋಣ ದೇವಪ್ಪನ. ಅಲ್ಲ, ಅವರು ಇವಾಗ ನಾವೆಲ್ಲ ಪಂಚಾಯತಿ ಲೆವೆಲ್ಗೆಲ್ಲ ಹೇಳಿದ್ರೆ ಅವ್ರ ಕೈಲಿ ಅವ್ರು ಎತ್ತಲ್ಲ ಅಂದ್ರು.
ಅಕ್ಕ, ಅಣ್ಣ ಸೈಡಿಗೆ ಬಣ್ಣ. ಇಲ್ಲಿ ನೋಡಿ.
ಎರಡು ಕಾಯಿನ್ ಹಾಕ್ಬೇಕಲ್ಲ ತುಂಬಾಕಂದ್ರೆ.
ಇಲ್ಲ, ಒಂದು ಕಾಯಿನ್ ಬರೋದು.
ಇನ್ನೊಂದು ಬರ್ತದ, ತುಂಬ ಬರ್ತದ ಇದ್ರಾಗ.
ಅಣ್ಣ, ಅಣ್ಣ, ಇರೋಣ.
ಇನ್ನೊಂದ್ ಕಾಯಿನ್ ಹಾಕೋಣ. ವಾಚ್ ಕಟ್ಟು. ಮಂಜು, ಕೃಷ್ಣಣ್ಣ ಬಾ. ಈ ಶುದ್ಧ ಕುಡಿಯುವ ನೀರು ಘಟಕವನ್ನು ಉದ್ಘಾಟನೆ ಮಾಡಲು ಬಂದಿರುವಂಥ ನಮ್ಮ ಗ್ರಾಮಸ್ಥರಿಗೆ ಅಭಿನಂದನೆಗಳು ಸಲ್ಲಿಸುತ್ತಾ, ಈ 15ನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಅನುದಾನದಲ್ಲಿ ಫಸ್ಟು ಮುಂಚೆ 1 ಲಕ್ಷ ರೂಪಾಯಿ ಅನುದಾನದಲ್ಲಿ ಶೆಡ್ ನಿರ್ಮಿಸಿದ್ವಿ. ಎರಡನೇ ಅನುದಾನದಲ್ಲಿ ಫಿಲ್ಟ್ರ್ ಹಾಕ್ಸಿದ್ದೀವಿ. ಅಧ್ಯಕ್ಷರು ಅದು ಸಾಕಾಗದೆ ಅಧ್ಯಕ್ಷರ ಕೋಟದಲ್ಲಿ 80,000 ರೂಪಾಯಿ ಇದು ಕೊಟ್ಟು ನಮ್ಮ ಗ್ರಾಮಕ್ಕೆ ಕುಡಿಯೋ ನೀರು, ಶುದ್ಧ ನೀರು ಘಟಕ ಇಲ್ಲದೇ ಇದ್ದಿದ್ದ ಕಾರಣದಿಂದ ನಮ್ಮ ಗ್ರಾಮಕ್ಕೆ ಅಧ್ಯಕ್ಷರ ಕೋಟದಲ್ಲಿ ಸೇರಿಸಿ ನಾವೊಂದು ಘಟಕ ನಿರ್ಮಿಸಿದ್ವಿ. ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಈ ಚಾಲನೆ ಕೊಟ್ಟ ಶುಭ ಸಂದರ್ಭದಲ್ಲಿ ನಮ್ಮೆಲ್ಲ ಗ್ರಾಮಸ್ಥರಿಗೂ ಅಭಿನಂದನೆಗಳು ಸಲ್ಲಿಸ್ತೇವೆ. ಇದು ಟೋಟಲ್ 2,80,000 ರೂಪಾಯಿ.
15ನೇ ಹಣಕಾಸು ಯೋಜನೆ, ಫ್ರೀ ಏನಿಲ್ಲ.
ಕಾಯಿನ್ ಹಾಕ್ಬೇಕು ನೀರು.
ಕಾಯಿನ್.
ಕಾಯಿನ್ 5 ರೂಪಾಯಿ ಕಾಯಿನ್ ಹಾಕಿದ್ದೀವಿ. ಅದು ಪಂಚಾಯತಿಗೆ ಸೇರುತ್ತೆ. ಪಂಚಾಯತಿಯವರೇ ಎಲ್ಲ ಮೇಂಟೆನೆನ್ಸ್ ಮಾಡ್ತಾರೆ.
ಇದು ನಮ್ಮದು.